ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಪುಟ್ಟಲಕ್ಷ್ಮಮ್ಮ ಅವರು ಗಂಭೀರ ಆರೋಪ ಹೊರಿಸಿದ್ದಾರೆ. ಗ್ರಾಮದ ಪಿಡಿಓ ಹಾಗೂ ವಾಟರ್ ಮ್ಯಾನ್ ರಾಮಾಂಜನೇಯ ಅವರ ವಿರುದ್ಧ ಅವರು ಭೇದಭಾವದ ವರ್ತನೆ ಮತ್ತು ಹಲ್ಲೆಯ ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಮಿನಿ ವಾಟರ್ ಟ್ಯಾಂಕ್ ಪಕ್ಕದಲ್ಲಿ ಕಸ ತೊಡಗಿಸಲಾಗುತ್ತಿದ್ದ ಹಿನ್ನೆಲೆಯಲ್ಲಿ ಇಲ್ಲಿ ಕಸ ಹಾಕಬೇಡಿ ಎಂದು ಸೂಚಿಸಿದ್ದಕ್ಕೆ ಸ್ಥಳದಲ್ಲಿಯೇ ತಮ್ಮ ಮೇಲೆ ಹಲ್ಲೆ ನಡೆಸಲಾಗಿದೆ ಎಂದು ಪುಟ್ಟಲಕ್ಷ್ಮಮ್ಮ ಅವರು ದೂರಿದ್ದಾರೆ. ಅದರಲ್ಲಿಯೂ ಅಕ್ಕಪಕ್ಕದ ರೈತರ ಮೇಲೂ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನನ್ನ ಮನೆಯ ಸುತ್ತಮುತ್ತಲಿನವರ ಮೇಲೂ ಅಣಕದ ರೀತಿಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ. ಇದು ಸಾರ್ವಜನಿಕರಿಗೆ ಅನ್ಯಾಯ ಮಾಡುವುದು ಹಾಗೂ ನನ್ನನ್ನ ತಡೆ ಹಿಡಿಯುವ ಪ್ರಯತ್ನವಾಗಿದೆ ಎಂದು ಅವರು ಹೇಳಿದರು. ಈ ಸಂಬಂಧ ಜಿಲ್ಲೆಯ ಗೃಹ ಸಚಿವರು ಮತ್ತು ಕೊರಟಗೆರೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗಮನಕ್ಕೆ ವಿಷಯವನ್ನ ತರಲಾಗುತ್ತಿದ್ದು, ಗ್ರಾಮದ ರೈತರಿಗೆ ಮತ್ತು ನನ್ನಂತಹ ಸಾರ್ವಜನಿಕ ಪ್ರತಿನಿಧಿಗಳಿಗೆ ಯಾವುದೇ ಅನ್ಯಾಯವಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪುಟ್ಟಲಕ್ಷ್ಮಮ್ಮ ಅವರು ಮನವಿ ಮಾಡಿದ್ದಾರೆ.
ಸರ್, ತುಮಕೂರು ತಾಲೂಕು ಕೋರ ಹೋಬಳಿ ದೇವಲಾಪುರ ಪಂಚಾಯಿತಿ ಗ್ರಾಮ ಪಂಚಾಯತಿ ಸದಸ್ಯರು ಸರ್ ನಾನು. ನನ್ನ ಹೆಸರು ಪುಟ್ಟಲಕ್ಷ್ಮಮ್ಮ ಅಂತ. ನಮ್ಮೂರು ಗಂಗನಾಲ. ಬಂದು ಸರ್, ನಾನು ಭಾನುವಾರ ಬೆಳಗ್ಗೆ 6:30ರಲ್ಲಿ ವರಲಕ್ಷ್ಮಮ್ಮ ರಂಗನಾಥ್ ಅಂತೇಳಿ ಅವರಿಬ್ಬರೂ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸರ್. ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಬಂದು ತಿಪ್ಪೆ ಹಾಕಿದ್ರು ಸರ್. ತಿಪ್ಪೆ ಹಾಕಿದರೆ ನಾನು ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ ಸರ್, ಒಂದು ತಿಂಗಳಿಂದ ಹಾಕಿದ್ರು ಸರ್ ತಿಪ್ಪೆನ. ಆ ತಿಪ್ಪೆ ತೆರವು ಮಾಡಿರಿ, ಓವರ್ ಸಿಸ್ಟಮ್ ಬಂದು ಐತಲ್ಲ, ಹಾಗಾಗಿ ಸಾರ್ವಜನಿಕರಿಗೆ ರೈತರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆರೋಗ್ಯ ದೃಷ್ಟಿಯಿಂದ ನಾನು ಹೇಳಿದೆ ಸರ್. ಅದಕ್ಕೆ ಅವರು ಇಲ್ಲ ಅಂತ ಹೇಳಿದರು. ನಾನು ಅದಕ್ಕೆ ಇಲ್ಲ, ಸೀರಿಯಸ್ ಆಗಿ ಹೇಳಿದೆ ಸರ್, ಬೇಡಮ್ಮ ಇಲ್ಲೆಲ್ಲ ಹಾಕ್ಬಾರ್ದು ಅಂತ ಹೇಳಿದೆ. ಭಾನುವಾರ ಸಂಜೆ ಭಾನುವಾರ ಬೆಳಗ್ಗೆ 6:30ರಲ್ಲಿ ಅವ್ರ ಯಜಮಾನ್ರು ಕಸ ಹೊತ್ಕೊಂಬಂದರು ಸರ್. ಹೊತ್ಕೊಂಬಂದಾಗ ನಾನು ಇದೇ ಪ್ಲೇಸಲ್ಲೇ ನಿಂತಿದ್ದೆ ಸರ್. ನಿಂತಿದ್ದಾಗ ಬಂದು ಅವ್ರನ್ನ ಕೇಳಿದೆ, ಅಲ್ಲಪ್ಪ ನಾನು ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ನಲ್ಲ ನಾನು ತಿಪ್ಪೆ ಹಾಕಬೇಡ ಅಂತ ಹೇಳಿ, ಹಾಕ್ತಿದ್ಯಲ್ಲ ಸರಿನಾ ಅಂದಿದ್ದಕ್ಕೆ, ನೀನು ಯಾವಳೆ ಕೇಳೋದಕ್ಕೆ, ಬೋಳಿ ಮುಂಡೆ ಸೂಳೆ ಮುಂಡೆ ಅಂತೋಳು ಇಂತೋಳು ಅಂತ ಬೈದ ಸರ್. ಬೈದಿದ್ದಕ್ಕೆ ನಾನು ಕೇಳಿದೆ, ಈ ಥರ ಎಲ್ಲ ಮಾತಾಡ್ಬೋದಾ ನೀನು, ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನನಗೆ ಅಧಿಕಾರ ಐತೆ ಕೇಳೋದಕ್ಕೆ, ಅದಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ನಿನ್ನ ಅಧಿಕಾರ ಏನಿದ್ರು ಪಂಚಾಯತಿಲಿ ಇಟ್ಕೋ, ನನ್ನ ಹತ್ರ ತೋರಿಸ್ಬೇಡ ನೀನು ಅಂತ ಹೇಳಿದ್ರು ಸರ್. ಅದಕ್ಕೆ ನನ್ನನ್ನು ಕೆಟ್ಟ ಕೆಟ್ಟಾಗೆಲ್ಲನ ದುರಹಂಕಾರವಾಗಿ ಮಾತಾಡಿದ್ದಕ್ಕೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಕ್ಕೆ ನಮ್ಮ ಮನೆಯವ್ರು ಬಂದು ಕೇಳಿದ್ರು ಸರ್. ನಮ್ಮ ಮನೆಯವರು ಮಾಜಿ ಮೆಂಬರು, ಸೇಮ್ ಡಿಟೋ ದೇವಲಾಪುರ ಪಂಚಾಯತಿಗೆ ಮಾಜಿ ಮೆಂಬರ್ ಆಗಿದ್ದರು ಸರ್ ಅವರು. ಅವರು ಬಂದು ಈ ಥರ ಮಾಡೋದು ಸರಿನಾ, ರೈತರಿಗೆ ಅನಾನುಕೂಲ ಆಗುತ್ತೆ, ಮತ್ತು ಆರೋಗ್ಯ ದೃಷ್ಟಿಯಿಂದ ತಿಪ್ಪೆ ತೆರವುಗೊಳಿಸಿ ಬೇರೆ ಕಡೆ ಎಲ್ಲಾದರೂ ಹಾಕೊಳ್ರಿ ಅಂದೆ ಸರ್. ಬೇರೆ ಕಡೆ ಹಾಕೊಳ್ರಿ ಅಂದಿದ್ದಕ್ಕೆ ಇಲ್ಲ, ನೀನೇನು ನಿಯಮನ ಕೇಳೋದಕ್ಕೆ ಅಂತ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತ ಬಾಯಿಗೆ ಬಂದಂಗೆ ಬೈದೆ ಸರ್. ಬೈದಿದ್ದಕ್ಕೆ ನಮ್ಮನೆಯವರು ನಾವು ಒಂದು ಹೆಣ್ಮಗಳ ಮೇಲೆ ಈ ಥರ ದೌರ್ಜನ್ಯವಾಗಿ ಮಾತಾಡ್ತಿಯಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಹಿಂಗೆಲ್ಲ ಮಾತಾಡಬಾರ್ದು ಕಣೋ ಅಂದಿದ್ದಕ್ಕೆ ಏಕಾಏಕಿ ಬಂದು ಕೊಳ್ಪಟ್ಟು ಹಿಡ್ಕೊಂಡ ಸರ್. ನಮ್ಮನೆಯವ್ರನ್ನ ಕೊಳ್ಪಟ್ಟು ಹಿಡ್ಕೊಂಡಿದ್ದಕ್ಕೆ ಈ ಥರ ಎಲ್ಲ ಮಾಡಬಾರ್ದು ಕಣೋ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ಸರ್.
ಎಲ್ಲ ಆಗಿದೆ ಇದೆಲ್ಲವು?
ಸರ್, ಇಲ್ಲೇ ಓವರ್ ಸಿಸ್ಟಮ್ ಹತ್ರನೇ ಸರ್ ತಿಪ್ಪೆ ಇತ್ತು, ಆ ತಿಪ್ಪೆ ಪ್ಲೇಸಲ್ಲೇ ಆಗಿರೋದು ಸರ್.
ಹ್ಞೂ ಹ್ಞೂ
ತಿಪ್ಪೆ ಹಾಕಿರೋದಿಲ್ಲ, ಯಾವ ಜಾಗ ಅದು?
ಸರ್, ಓವರ್ ಸಿಸ್ಟಮ್ ಪಕ್ಕನೇ,
ಹ್ಞೂ.
ಸರ್ಕಾರಿ ಜಾಗನ ಅಥವಾ ಸ್ವಂತದ್ದ?
ಗ್ರಾಮ ಠಾಣಾ ಜಾಗ ಸರ್.
ಸರ್ಕಾರಿ ಜಾಗ.
ಹಾಂ ಸರ್.
ಅದು ಸರ್ಕಾರಿ ಜಾಗ ತಾನೇ ಅದು?
ಹಾಂ ಸರ್, ಸರ್ಕಾರಿ ಜಾಗ.
ಹ್ಞೂ ಹ್ಞೂ.
ಪಂಚಾಯತಿಗೆ ನಾನು ಫೋನ್ ಮುಖಾಂತರ ಹೇಳಿದ್ದೆ ಸರ್ PDOಗೆ. PDO ಏನು ಮಾಡಿದ್ರು, ಇನ್ಫಾರ್ಮೇಷನ್ ಕೊಡಲಿಲ್ಲ ಸರ್ ನಮಗೆ. ಮತ್ತೆ ಹಿಂಗೆ ನೋಟಿಸ್ ಕಳಿಸಿದ್ದೀವಿ ಅಂತ ಏನೂ ಹೇಳಿಲ್ಲ ಸರ್. ನಾನೇ ಕೇಳಿದೆ ಸರ್, ಸರ್ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆಲ್ಲ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದ್ದಾರೆ ಅಂತ ಏನು ಮಾಡಿದ್ರಿ ಸರ್ ನೀವು ಅಂತ ಕೇಳಿದೆ. ಅದಕ್ಕೆ ಮೇಡಮ್ ನಾನು ಅವರಿಗೆ ನೋಟಿಸ್ ಕಳಿಸಿದ್ದೆ, ನೋಟಿಸ್ ಕಳಿಸಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಅದಕ್ಕೆ
ಅಲ್ಲ, ಅವರೇ ಒಬ್ಬರೇನ ಹಾಕೋದು ತಿಪ್ಪೆ, ಇಲ್ಲ ಎಲ್ಲರೂ ಹಾಕ್ತಾರಾ ಏನು?
ಸರ್ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಹಾಕಿರೋದು ಅವರೊಬ್ಬರೇ ಸರ್, ಬೇರೆ ಇನ್ಯಾರೂ ಹಾಕಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ, ಅಂದರೆ ರೈತರಿಗೆ ಅನುಕೂಲ ಆಗೋ ರೀತಿ ಸರ್.
ಹ್ಞೂ
ಅವರೊಬ್ಬರೇ ಅಲ್ಲ ಸರ್ ನೀರು ಕುಡಿಯೋದು, ನಾವು ಕುಡಿತೀವಲ್ವ ಸರ್.
ಹ್ಞೂ
ಅದಕ್ಕೆ ನೀರು ಗಲೀಜಾಗಬಾರ್ದು, ಶುಚಿಯಾಗಿರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕೇಳಿದ್ದೀನಿ ಸರ್.
ಹ್ಞೂ
ನಾನು ದಲಿತ ಮಹಿಳೆನೇ ಸರ್, ದಲಿತ ಕುಟುಂಬದವಳೆ ನಾನು
ಹ್ಞೂ. ಈಗ ಏನಾಗಿದೆ? ಈಗ ಏನಾಗಿದೆ ಇವಾಗ?
ಸರ್. ಈಗ ನನಗೆ ಏನಿಲ್ಲ ಸರ್, ಇಲ್ಲಿ ರೈತರಿಗೆಲ್ಲನ ತಿಪ್ಪೆ ತೆರವುಗೊಳಿಸಿ ಅಂತ ಕೇಳ್ತಾ ಇದ್ದಾರೆ. ರೈತರಿಗೆ ಕೆಲವ್ರಿಗೆ ಇರೋದಕ್ಕೆ ಜಾಗ ಇಲ್ಲ.
ಅಲ್ಲ, ಈಗ ಇನ್ಸಿಡೆಂಟ್ ಏನಾಗಿದೆ ಅದನ್ನು ಹೇಳಿ.
ಇನ್ಸಿಡೆಂಟೇ ಸರ್, ನನ್ನ ಮೇಲೆ ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಾನು ಕೇಳಬಾರ್ದ ಸರ್?
ಹ್ಞೂ
ತಿಪ್ಪೆ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದ್ದೀರಾ, ಇದನ್ನು ತೆರವುಗೊಳಿಸಿ, ಇದು ಈ ಥರ ಹಾಕಿದ್ರೆ ಇದು ಇದಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಅವ್ರು ತೆಗಿಬೇಕಲ್ವ ಸರ್? ಏಕಾಏಕಿ ಬಂದ್ಬಿಟ್ಟು ನನ್ನ ಸೂಳೆ ಮುಂಡೆ ಅಂತೋಳು ಇಂತೋಳು ಅಂತ ಹೇಳಿಬಿಟ್ಟು ಅವ್ರ ಯಜಮಾನರು ಬೈದರೆ ಇದು ಸರಿನಾ ಸರ್?
ಹ್ಞೂ.
ನಾನು ಒಬ್ಬ ದಲಿತ ಮಹಿಳೆನಾ ಸರ್? ನನಗೆ ಈ ಥರ ಎಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ, ಯಾರು ಸರ್ ಕೇಳೋದು?
ಅವ್ರು ಯಾರು?
ಅವರು ಪಬ್ಲಿಕ್ಸು ಸರ್.
ಹ್ಞೂ ಹ್ಞೂ ಹ್ಞೂ. ಆ ವಿಚಾರವಾಗಿ ನೀವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋದು, ದೂರು ಕೊಡೋದು?
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೆ ಸರ್.
ಹ್ಞೂ
ಅದು ಅವರು ಸಬ್ ಇನ್ಸ್ಪೆಕ್ಟ್ರ್ ಬಂದು ಸ್ಥಳ ತನಿಖೆ ಮಾಡಿ ತಿಪ್ಪೆ ತೆರವುಗೊಳಿಸಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅವ್ರಿಗೂ ಹೇಳಿ ಕಳಿಸಿದ್ದಾರೆ ಸರ್, ಇಲ್ಲ ಅವರೆಲ್ಲ ಎತ್ತಬೇಕು ಅಂತ ಹೇಳಿದ್ರು ಸರ್.
ಹ್ಞೂ.
ನಾನು ಕೇಳಿರೋದು ಇಷ್ಟೇ ಸರ್, ಓವರ್ ಸಿಸ್ಟಮ್ ಪಕ್ಕ ಯಾವ ತಿಪ್ಪೆ ಇದೆಯೋ ಅದನ್ನು ತೆರವು ಮಾಡಿ ಬೇರೆ ಎಲ್ಲಾದರೂ ಹಾಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ ಅಂತ ಹೇಳಿದ್ದೀನಿ ಸರ್. ಹಂಗಂತ ಹೇಳ್ಬಿಟ್ಟು ಇವರು ಪಬ್ಲಿಕ್ಸ್ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರಲ್ಲ ಸರ್, ತಿಪ್ಪೆ ಹಾಕೊಂಡಿರೋರಿಗೆ, ಸರಿನಾ ಸರ್ ಇದು?
PDO ಅವ್ರು ಏನಂತ ಹೇಳ್ತಾರೆ ಸರ್ ಕೇಳಿದ್ದಕ್ಕೆ?
ಸರ್ ಏಕಾಏಕಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಯಾರೋ 3 ಜನ ಕಂಪ್ಲೇಂಟ್ ಕೊಟ್ಟಿದ್ರಂತೆ ನನ್ನ ಮೇಲೆ.
ಇಲ್ಲ, PDO ಹೋದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
PDO ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಸರ್, ಈ ಥರ ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ಮನೆ ಕಟ್ತಾ ಇದ್ದಾರೆ ಅಂತೇಳಿ.
ಹ್ಞೂ.
ಸರ್ ನಾನು ಯಾವುದೇ ಕಾರಣಕ್ಕೂ ಕಟ್ಟಡ ಕಟ್ಟಿಲ್ಲ, ನೀವೇ ನೋಡಿ ಸರ್ ಬೇಕಾದ್ರೆ. ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ಪರವಾನಗಿ ಇಲ್ದಲೇ ಇದು ಮನೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಯಾರ ಪಬ್ಲಿಕ್ಸ್ ಹೋಗಿ ಅರ್ಜಿ ಕೊಟ್ಟಿದ್ರಂತೆ. ಅದಕ್ಕೆ ನನಗೆ ಫೋನ್ ಮುಖಾಂತರನೂ ಹೇಳಿಲ್ಲ, ಇಲ್ಲ ನೋಟಿಸು ಕಳಿಸಿಲ್ಲ. ಏಕಾಏಕಿ ಹೋಗ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್ ನನ್ನ ಮೇಲೆ. ಮೆಂಬರ್ ಸಪೋರ್ಟ್ ಸರ್ ಇದಕ್ಕೆ ತಿಪ್ಪೆಗೆ ನೋಟಿಸ್ ಕೊಡೋಕ್ಕೆ. ಇಲ್ಲಿರೋರೆಲ್ಲ ಬರೀ ನಾವು SC ST ಅಷ್ಟೇ ಸರ್, ಅವರೆಲ್ಲ.
ಇವರಿಗೆಲ್ಲ ಬ್ಯಾಕ್ ಸಪೋರ್ಟ್ ಯಾರು?
ವಾಟರ್ ಮ್ಯಾನ್ ಒಬ್ಬ ಅಮಿತ್.
ಆಯ್ತು, ವಾಟರ್ ಮ್ಯಾನ್ ಏನು ಅವನು? ವಾಟರ್ ಮ್ಯಾನ್ ತಾನೆ ಅವನು?
ಹಾಂ, ವಾಟರ್ ಮ್ಯಾನ್ ಮಾಡೋ ಕೆಲಸ ಮಾಡಲ್ಲ ಸರ್, ರಾಜಕೀಯ ಮಾಡೋದು ಅವನು.
ಹ್ಞೂ.
ಹ್ಞೂ ಹ್ಞೂ ನೀರು ನಿಮ್ಮ ಮೇತಕ್ಕೆಲ್ಲ ಬರ್ತಾವ ನೀರು.
ಆ ಕುಂಬಳ ಗಿಡನ ಕಿತ್ತಾಕ್ಸೋಣ ಸರ್. ಸರ್, ಕುಂಬಳ ಗಿಡ ಕಿತ್ತಾಕ್ಸ್ತೀನಿ ತಡೀರಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಅನಿತಾ ಅಂತ ಹೇಳಿ. ನಾನು ಇದೇ ಊರಿನ ಪಬ್ಲಿಕ್ಕು.
ಹ್ಞೂ.
ಏನಂದರೆ ನಮಗೆ ಇರೋದಕ್ಕೆ ಮನೆ ಇಲ್ಲ ಸರ್. ಇವಾಗಲೇ ಸುಮಾರು ಒಂದು 8 ವರ್ಷ ಆಯಿತು ನಮ್ಮ ಮದುವೆ ಆಗಿ. ಆಗ ಅವಾಗಿಂದನೂ ನಮ್ಮ ಮನೇಲಿ ಸುಮ್ಮನೆ ಅತ್ತೆ ಮಾವ ಹಿಂಗೆ ಜಗಳ ಆಡ್ಕೊಂಡು ಇದೇ ಥರನೇ ಇದ್ದೀವಿ. ನಮ್ಮ ಮನೆ ಮುಂದೆಗಡೆನೂ ಜಾಗ ಇಲ್ಲ, ಪಕ್ಕದಲ್ಲೂ ಜಾಗ ಇಲ್ಲ, ಅಕ್ಕಪಕ್ಕದಲ್ಲಿ ಎಲ್ಲೂ ಜಾಗ ಇಲ್ಲ ಸರ್ ನಮ್ಮದು ಅಂತನೂ.
ಹ್ಞೂ.
ಅದಕ್ಕೋಸ್ಕರ ಇದು 30-40 ವರ್ಷದಿಂದ ಇಲ್ಲಿ ನಮ್ಮ ಮಾವ ಅವರು ಹಿತ್ಲಾಕೊಂಡೇ ಇದ್ದರು. ಅವಾಗಿಂದನೂ ಇವಾಗ ಸುಮಾರು ಒಂದು 20 ವರ್ಷದ ಹಿಂದೆಯೇ ಯಾವಾಗ್ಲೂ ಅದು ಖಾತೆ ಆಗಿದೆ. ಬಟ್ ಅವರಿಗೆ ಗಮನಕ್ಕೆ ಬಂದಿಲ್ಲ. ತಿರ್ಗಾ ಕೇಳೋ ಹೊತ್ತಿಗೆ ಹೋಗಿ ಅಲ್ಲಿ ಇದ್ರ ಹತ್ರ ಹಿತ್ಲತ್ರ ಹೋಗಿ ಗುಡ್ಲಾಕೊಂಡಿರು ಹೋಗ್ರಿ ಅಂತ ಹೇಳ್ಬಿಟ್ಟು ಅವರೇ ಬೈದರು. ಬೈದಿದ್ದಕ್ಕೆ ಅವಾಗಿಂದ ನಾವು ಗುಡ್ಲಾಕೊಂಡೇ ಇದ್ವಿ ಸರ್. ಇಲ್ಲಿ ಮೊನ್ನೆ ಗಾಳಿ ಮಳೆ ಎದ್ದಿದ್ದಕ್ಕೆ ಗುಡ್ಲು ಕಿತ್ತೋಯ್ತು. ಅದಕ್ಕೋಸ್ಕರ ಕ್ಲೀನ್ ಮಾಡಿಸ್ಬಿಟ್ಟು ಮನೆ ಹಾಕೊಂಡು ಕೊಡಿ ಅಂತ ಸುಮಾರು ಸಲ ನಾನು ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀನಿ ಸರ್. ಅವಾಗಿಂದ ಯಾರೂ ಗಮನಕ್ಕೆ ತಗೊಂಡಿಲ್ಲ ಅದನ್ನು. ನಮ್ಮ ಅರ್ಜಿ ಏನು ಮಾಡ್ತಿದ್ದಾರೆ ಅಂತಲೂ ಸಹ ನಮಗೆ ಗೊತ್ತಿಲ್ಲ.
ಹ್ಞೂ.
ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡಿಸಿ ಮತ್ತೆ ಇನ್ನೊಂದ್ಸಲ ಪಾಯ ಹಾಕ್ಸಿ ಇದನ್ನು ಸುಮ್ಮನೆ ಶೆಡ್ ಆಗಲಿ ಕಟ್ಕೊಳ್ಳೋಣ ಅಂತ ಬಂದರೆ, ನಾವು ನಮ್ಮ ಜಾಗಕ್ಕೆ ಬಂದು ಕೆಲಸ ಮಾಡೋದಕ್ಕೆ ಬಂದಾಗೆಲ್ಲನೂ ಅವರು ಬೇಕಂತಲೇ ನಾಯಿ ಚೂ ಬಿಟ್ಕೊಂಡು ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಸರ್.
ಯಾರು?
ಅವರು ವರಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಸರ್, ಅವರು ನಮ್ಮೂರಿನವರೇನೆ.
ಹ್ಞೂ.
ಅವರು ಬೇಕು ಬೇಕಂತಲೇ ನಮ್ಮ ಮೇಲೆ ಸುಮ್ಮನೆ ಯಾವಾಗಲೂ ಹಲ್ಲೆ ಮಾಡ್ಕೊಂಡು ಬರ್ತಾರೆ. ನಮ್ಮ ಮನೆಯವ್ರಿಗೆಲ್ಲ ಹಿಡ್ಕೊಂಡು ಹೊಡ್ದಿದ್ದಾರೆ.
ಹ್ಞೂ.
ಇದಕ್ಕೆ ನಮಗೆ ಕಂಪ್ಲೇಂಟು ಅಂತ ಹೇಳ್ಬಿಟ್ಟು ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ಸರ್.
ಹ್ಞೂ.
ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅದಿನ್ನೂ ರಾಜಿನೂ ಆಗಿಲ್ಲ, ಏನೂ ಇಲ್ಲ. ಒಂದು ನಾಯಿನ ಮಾತ್ರ ಅವ್ರು ಬ್ಯಾನ್ ಮಾಡ್ತಾನೂ ಇಲ್ಲ. ಅವ್ರ ಮನೇಲಿ ಇಟ್ಕೊಂಡೇ ಇದ್ದಾರೆ ಸರ್. ಇವತ್ತಿಗೂ ಆ ನಾಯಿ ಇಲ್ಲೇ ಇದೆ.
ಹ್ಞೂ.
ನನ್ನ ಮಕ್ಳು ಬಂದರೆ ಎದ್ರುಕೊಂಡು ಚೂ ಬಿಡ್ತಾರೆ, ನಾವು ಬಂದ್ರೂ ಚೂ ಬಿಡ್ತಾರೆ. ಇದಕ್ಕೆ ಏನು ನಡೀತೈತೆ ಅಂತ ಹೇಳ್ಬಿಟ್ಟು ನಮ್ಮೂರಿನ ಸದಸ್ಯರಾದಂಥ ಇವರು ಪುಟ್ಟಲಕ್ಷ್ಮಮ್ಮ ಅವರು ನಮ್ಮ ನೆರವಿಗೆ ನಿಂತಿದ್ದಾರೆ ಸರ್.
ಹ್ಞೂ.
ಅದನ್ನು ಕೇಳಿದ್ದಕ್ಕೆ ಇದು ಅವರು ವೈಯಕ್ತಿಕ ದ್ವೇಷನೆಲ್ಲ ಇಟ್ಕೊಂಡು ಸುಮ್ಮನೆ ಈ ಥರ ಎಲ್ಲ ನೋಟಿಸ್ಗಳನ್ನೆಲ್ಲ ಕೊಟ್ಕೊಂಡು ಬೇಕು ಬೇಕಂತಾನೆ ಅವ್ರ ಮೇಲೂ ಹಲ್ಲೆ ಮಾಡ್ತಾರೆ, ನಮ್ಮ ಮೇಲೂ ಹಲ್ಲೆ ಮಾಡ್ತಿದ್ದಾರೆ ಸರ್.
ಹ್ಞೂ.
ಇದರಿಂದ ಸುಮ್ಮನೆ ನಮಗೆ ತೊಂದರೆ ಆಗ್ತಿದೆ ಸರ್. ನಮಗೆ ನ್ಯಾಯ ಬೇಕು ಸರ್.